Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಮ್ಯಾಗಿ ನೂಡಲ್ಸ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಮಾಡಿದ್ರೆ. ನಾನು ಒಂದು ಕಡಾಯಲ್ಲಿ ನಾರ್ಮಲಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸೊ ಒಂದು ಸೈಡಲ್ಲಿ ತರಕಾರಿಗಳನ್ನು ಏನಿತ್ತು ಅದನ್ನು ಮಾತ್ರ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಕ್ಯಾರೆಟು, ಬೀನ್ಸ್ ಇತ್ತು, ನೀವು ಬಟಾಣಿ ಕೂಡ ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಒಗ್ಗರಣೆ ಎಲ್ಲ ಹಾಗಾದಮೇಲೆ ತರಕಾರಿ ಬೇಯಿಸ್ಕೊಂಡಿರ್ತೀವಲ್ಲ, ನೀರು ಸಹ ನಾನು ಅದಕ್ಕೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿರೋ ಅಂಥ ಅಂಶ ಎಲ್ಲ ಬಿಟ್ಕೊಂಡಿರುತ್ತೆ, ಹಾಗಾಗಿ ನಾವು ಅದು ನೀರು ಚೆಲ್ಲಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾರ್ಮಲಾಗಿ ನಾನು ತರಕಾರಿ ಪಲ್ಯಗಳನ್ನು ಮಾಡಿದ್ರು ಸಹ ಅಂದರೆ ಡ್ರೈ ಆಗಿ ಮಾಡ್ಕೋತೀವಲ್ಲ, ಆಗಲೂ ನಾನು ಇದೇ ರೀತಿಯೇ ಮಾಡೋದು. ಇದ್ರೆ ಸ್ಟೀಮ್ ಮಾಡ್ಕೋತೀನಿ ತರಕಾರಿನ, ಇಲ್ಲಾಂದರೆ ನಾರ್ಮಲಾಗಿ ಬೇಯಿಸ್ಕೊಂಡ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕ್ತೀವಲ್ಲ, ಬ್ಯಾಲೆನ್ಸ್ ಆಗೋಗ್ಬಿಡುತ್ತೆ. ಹಾಗೆ ಕಟ್ ಮಾಡ್ಕೊಂಡಿರೋವಂಥ ಟೊಮೊಟೊ ನಾನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡಿಲ್ಲ, ಹಾಗೇ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಸಾಲ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ನಾನು ತರಕಾರಿಗಳನ್ನು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ಫುಲ್ಲಾಗಿ ಬೇಯಿಸ್ಕೊಳ್ಳೋಕೆ ಹೋಗಿಲ್ಲ. ಯಾಕೆಂದರೆ ಇದರಲ್ಲೂ ನಾವು ಸ್ವಲ್ಪ ಮಳ್ಳಸ್ಕೋಬೇಕಾಗುತ್ತೆ. ನೀರನ್ನು ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ನೂಡಲ್ಸ್ ನಾವು ಹಾಕೋದ್ರಿಂದ ಅದರಲ್ಲೂ ಸ್ವಲ್ಪ ಬೇಯುತ್ತೆ. ಹಾಗಾಗಿ ನಾ ಇಲ್ಲಾಂದರೆ ಒಗ್ಗರಣೆಲಿ ಕೂಡ ನಾವು ಫ್ರೈ ಮಾಡ್ಕೋಬೋದು, ಸುಮ್ಮನೆ ಕ್ರಂಚಿಯಾಗಿರುತ್ತಲ್ಲ ಆ ರೀತಿಯಾಗೂ ಮಾಡ್ಕೋಬೋದು. ನಾನು ಮಕ್ಳಿಗೆ ಕೊಡ್ತಾ ಇದ್ದೀನಲ್ಲ, ಹಾಗಾಗಿ ಸ್ವಲ್ಪ ಈ ರೀತಿಯಾಗಿಯೇ ಇರಲಿ, ಡೈಜೆಷನ್ ಆಗಲ್ಲ ಅಂತ ಹೇಳ್ಬಿಟ್ಟು. ನಾ ಹಸಿ ತರಕಾರಿ ಕೂಡ ತಿಂತಾನೆ ಅಚ್ಚು, ಅದೇನಿಲ್ಲ. ಸೊ ಹಾಗಾಗಿ ಆದರೂ ಕೂಡ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಕುಕ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಹಾಗೆಯೇ ನೂಡಲ್ಸ್ನ ನಾನೆಲ್ಲ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದು ಸುಮಾರು ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅಷ್ಟರಲ್ಲಿ ರೆಡಿ ಆಗೋಗ್ಬಿಡುತ್ತೆ ಅಷ್ಟೇ. ಸೊ ನಾನು ಪುಡಿ ಮಾಡಿ ಹಾಕ್ಕೊಂಡಿಲ್ಲ ಇದನ್ನು, ಹಾಗಾಗಿ ಆರಾಮಾಗಿ ಸ್ವಲ್ಪ ಸ್ಪೂನಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕೆ ಅಂದರೆ ಇದು ಸ್ವಲ್ಪ ನೂಡಲ್ಸು ಲೆಂತಿಯಾಗಿದ್ರೇ ಮಕ್ಕಳಿಗೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನನಗೂ ಕೂಡ ಪುಡಿ ಮಾಡಿದ್ರೆ ಅಷ್ಟಾಗಿ ಇಷ್ಟ ಆಗ್ತಾ ಇರಲಿಲ್ಲ ಮುಂಚೆ. ಸೊ ಹಾಗಾಗಿ ಈ ರೀತಿಯಾಗಿ ನಾನು ಬೇಯಿಸ್ಕೋತೀನಿ. ಇದೆಲ್ಲ ಸ್ವಲ್ಪ ಬೆಂದಾದಮೇಲೆ ನಂತರ ನಾನು ಅದರಲ್ಲಿ ಕೊಟ್ಟಿರುವಂತಹ ಮಸಾಲ ಎಲ್ಲ ಇರುತ್ತಲ್ವ, ನಾನು ಚಿಕ್ಕ ಹುಡುಗಿ ಇರಬೇಕಾದ್ರೆ ಏನು ಮಾಡ್ತಿದ್ದೆ ಅಂದರೆ ಆ ಪೌಡರ್ ಇರುತ್ತಲ್ಲ, ಅಂದರೆ ಮಸಾಲ ಕೊಟ್ಟಿರ್ತಾರಲ್ಲ ನೂಡಲ್ಸ್ ಒಳಗಡೆ, ಅದರಲ್ಲಿರೋ ಮಸಾಲ ಎಲ್ಲ ತಿಂತಿದ್ದೆ ನಾನು, ಅಷ್ಟು ರುಚಿಯಾಗಿರೋದು ಅದು. ಸೊ ಅದನ್ನು ನಾನು ಇದರಲ್ಲಿ ಹಾಕೋತೀನಿ ಕಟ್ ಮಾಡಿಬಿಟ್ಟು, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾನು ಎರಡು ನೂಡಲ್ಸ್ದು ಅಂದರೆ ಪ್ಯಾಕೆಟ್ ಬರುತ್ತಲ್ಲ ಒಂದು ಇದರಲ್ಲಿ, ಆ ಥರ ತಂದಿದ್ದೆ ನಾನು. ಆ ಪ್ಯಾಕೆಟನ್ನು ಕಟ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ತೀನಿ. ಅಂದರೆ ಯಾವ ರೀತಿ ಅಂದರೆ ನಾವು ಫಸ್ಟೇ ಹಾಕಿದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ ಅದು. ಅಂದರೆ ನನಗೆ ಅದು ಟೇಸ್ಟ್ ಕೊಟ್ಟಿರೋದು ಯಾಕೆ ಅಂದರೆ ಅದರಲ್ಲಿ ಫುಲ್ಲು ಬೇಯುತ್ತಲ್ವ, ಅದರಲ್ಲೇ ಎಲ್ಲ ಸ್ಮೆಲ್ಲು ಫ್ಲೇವರ್ ಹೊಂಟೋಗುತ್ತೆ ಅನ್ನೋ ಒಂದು ಫೀಲು. ಯಾಕೆಂದರೆ ಅದು ಹಾಗೆ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಅದರಿಂದ ನಾನು ಲಾಸ್ಟಲ್ಲಿ ಹಾಕೋತೀನಿ ಅದನ್ನು. ಅದನ್ನು ಲಾಸ್ಟಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಮುಂಚೆನೇ ಎಲ್ಲ ಹಾಕಿ ಬೇಯಿಸಿದ್ರೆ ಅಷ್ಟು ರುಚಿ ಅನಿಸೋದಿಲ್ಲ ನನಗೆ. ಹಾಗಾಗಿ ನಾನು ಯಾವಾಗ ಮಾಡಿದ್ರೂ ಇದೇ ರೀತಿಯಾಗಿ ಮಾಡೋದು. ಹಾಗೆಯೇ ನಾನು ಸ್ವಲ್ಪ ಒನ್ ಟು ತ್ರೀ ಮಸಾಲ ಬರುತ್ತಲ್ಲ, ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇನ್ನೂ ರುಚಿ ಹೆಚ್ಚಾಗಿರಲಿ ಅಂತ ಹೇಳಿಬಿಟ್ಟು ಅಷ್ಟೇ.
ಹಾಗೆ ಸ್ವಲ್ಪ ತರಕಾರಿಗಳು ಮತ್ತು ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಕುಕ್ ಆಗಿತ್ತಲ್ಲ, ಅದು ಕೂಡ ಚೆನ್ನಾಗಿ ಬೇಯಿತು. ಹಾಗೆಯೇ ಸ್ವಲ್ಪ ಫುಲ್ಲು ನೀರೆಲ್ಲ ಡ್ರೈ ಆಗೋ ರೀತಿಯಲ್ಲಿ ಮಾಡ್ಕೋತೀನಿ ನಾನು. ಯಾಕೆ ಅಂದರೆ ಸ್ವಲ್ಪ ನೀರು ಸೂಪ್ ಇದ್ದರೆ ಒಂದು ಸ್ವಲ್ಪ ತಿಂತಾರೆ, ಫುಲ್ಲು ಖಾಲಿ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಸೊ ಸೂಪ್ ಇರೋದ್ರಿಂದ ಅದು ಸ್ವಲ್ಪ ಮಕ್ಕಾಕಿ ತಿಕ್ದಂಗೆ ಅನಿಸುತ್ತೆ ನನಗೆ. ನಾನು ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ಸೂಪ್ ಏನು ಅಷ್ಟೊಂದು ಅಂದರೆ ಇಷ್ಟ ಆಗುತ್ತೆ, ಬಟ್ ಅದೆಲ್ಲ ತಿಂದರೆ ಮತ್ತು ನೂಡಲ್ಸ್ ಎಲ್ಲ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಡ್ರೈ ಆಗಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಸ್ವಲ್ಪ ಸಪ್ರೇಟಾಗಿ ಬೇಯಿಸ್ಕೊಂಡು ಕೂಡ ಮಾಡ್ತೀನಿ, ಬಟ್ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಈ ರೀತಿಯಾಗಿ ನಾನು ಆಲ್ಮೋಸ್ಟು ಈ ರೀತಿಯೇ ಮಾಡೋದು ನಾನು. ಸೊ ಇದೆಲ್ಲ ಹಾಗಾದಮೇಲೆ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿತ್ತು, ಅಂದರೆ ಟೇಸ್ಟ್ ಅಚ್ಚುಗಂತೂ ತುಂಬ ಇಷ್ಟಪಟ್ಟು ತಿಂತಾನೆ ಈ ರೀತಿಯಾಗಿ ಮಾಡಿಕೊಟ್ರೆ. ಬಟ್ ನಾನು ಅಪರೂಪನೇ ಮಾಡೋದು ಇದನ್ನು, ಯಾವಾಗಲೂ ರೆಗ್ಯುಲರಾಗಿ ಅಂದರೆ weekly one time, weekly two time ಆ ಥರ ಎಲ್ಲ ಏನಿಲ್ಲ, ಮಂತ್ಲಿಗೆ ಒನ್ ಟೈಮು ಇಲ್ಲಾಂದರೆ ಟೂ ಮಂತ್ಸ್ಗೆ ಆ ಥರ ಅಷ್ಟೇ ಮಾಡೋದು, ಯಾವಾಗಲೂ ಮಾಡೋದಕ್ಕೆಲ್ಲ ಹೋಗಲ್ಲ. ಬಟ್ ಅವನಿಗೆ ತುಂಬ ಇಷ್ಟ ಇದು. ಬಟ್ ಯಾವಾಗಲೂ ಇದನ್ನೇ ಮಾಡಿಕೊಟ್ರೆ ಊಟ ತಿನ್ನೋದಿಲ್ಲ, ಹಾಗಾಗಿ ನಾನು ಅಪರೂಪನೇ ಇದನ್ನು ಮಾಡಿಕೊಡೋದು ಅವನಿಗೆ. ಹಾಗಾಗಿ ಈಗ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಅವ್ರಿಗೂ ಕೂಡ ಸ್ವಲ್ಪ ಚೇಂಜಸ್ ಅನಿಸುತ್ತೆ, ಹಾಗಾಗಿ ನೋಡೋಣ ಬನ್ನಿ ಏನು ಹೇಳ್ತಾರೆ ಅಂತ ಹೇಳಿಬಿಟ್ಟು.
ಸುಡುತ್ತೆ. How to feel? ಚೆನ್ನಾಗಿದೆಯಾ?
ಸುಡ್ತಾಯ್ತಾ?
ಹ್ಞೂ, ತಗೋ. ಹ್ಞೂ, ಊದು. ಹ್ಞೂ, ಅಚ್ಚ ನೋಡಿ, ನನ್ನ ಮಗನೇ ಸರಿ ಆಯ್ ಮಾಡ್ತಾನೆ.
ಸೊ ನಾನು ಮಲ್ಲಿಗೆ ಗಿಡ ಹಾಕಿದ್ದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ಹೂವು. ಸೊ ಇದು ಫಸ್ಟ್ ಮೊದಲನೇ ಹೂವು ಅಂತಲೇ ಹೇಳ್ಬೋದು. ಅಂದರೆ ಇಷ್ಟು ದಿವಸ ಬಿಟ್ಟೇ ಇರಲಿಲ್ಲ, ಎಲ್ಲ ಮೊಗ್ಗು ಆಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಗ್ಗು ಹೊಡೆದಿದೆ ಅಂತ ಹೇಳಿ. ಸೊ ಇನ್ಮೇಲೆ ಹೂವು ಬಿಡ್ತಾ ಇರುತ್ತೆ, ಪೂಜೆಗೆಲ್ಲ ಇಡ್ಬೋದು. ಅಂದರೆ ಒಂದೊಂದೇ, ಜಾಸ್ತಿ ಎಲ್ಲ ಏನು ಬಿಡೋದಕ್ಕೆ ಹೋಗಲ್ಲ. ಯಾಕೆಂದರೆ ಇದು ಸ್ವಲ್ಪ ಚಿಕ್ಕ ಗಿಡ, ಹಾಗಾಗಿ ನಾನು ತಂದಾಗ ಇನ್ನೂ ಚಿಕ್ಕದಾಗಿತ್ತು, ಒಂದು ಕೊಂಬೆ ಅಷ್ಟೇ ಇದ್ದಿದ್ದು. ಈಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಎಲ್ಲ ಕಡೆ. ಸೊ ತುಂಬ ಖುಷಿ ಆಗುತ್ತೆ ಈ ರೀತಿಯಾಗಿ ಹೂವು ಬಿಟ್ಟರೆ. ನಾವು ಹಾಕಿರೋ ಒಂದು ಗಿಡದಲ್ಲಿ ಈ ರೀತಿಯಾಗಿ ಹೂವು ಬಿಟ್ಟರೆ, ಯಾವುದೇ ಒಂದು ಸಸಿ ಬೇರೆ ಯಾವುದೇ ಹೂವು ಬೇರೆ ಥರ ಕೊಡೋದೇ ಆಗಿರ್ಬೋದು ಸಸ್ಯ, ಅದು ತುಂಬ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ. ಸೊ ಹಾಗೆಯೇ ಮಧ್ಯಾಹ್ನ ಆಗಿತ್ತು, ಅಚ್ಚುನ ಟಬ್ಬಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕೂರಿಸಿದ್ದೀನಿ. ಅವನಿಗೂ ಕೂಡ ಸ್ವಲ್ಪ ಆರಾಮಾಗಲಿ ಅಂತ ಹೇಳ್ಬಿಟ್ಟು. ಅವನಿಗೂ ಕೂಡ ತುಂಬ ಖುಷಿಯಾಗುತ್ತೆ ಈ ರೀತಿಯಾಗಿ ಆಟ ಆಡೋದ್ರಿಂದ. ಸೊ ನನಗಂತೂ ಈ ಥರ ಮಕ್ಕಳನ್ನ ಈ ಥರ ಫ್ರೀಯಾಗಿ ಬಿಟ್ಟು ಆಡ್ಸೋಕೆ ಇಷ್ಟ. ಬಟ್ ಅದನ್ನೇ ಇಟ್ಕೋತಾರೆ, ಅಂದರೆ ಇವನು ಈಚೆ ಬರೋದಿಲ್ಲ ಆಮೇಲೆ ಎಷ್ಟೊತ್ತು ಕರೆದ್ರೂ. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ ಲಾಸ್ಟಲ್ಲಿ, ಏಕೆಂದರೆ ತುಂಬ ಹೊತ್ತು ಬಿಟ್ಟರು ಏನು ಒಳ್ಳೇದಲ್ಲ. ಹಾಗಾಗಿ ಸೊ ಸೊ ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ಜಾಸ್ತಿ ಎಲ್ಲ ಬಿಡೋದಕ್ಕೆ ಹೋಗಲ್ಲ.
ಅಚ್ಚು ಜಿಜ್ಜಿ ಹೆಂಗಪ್ಪ ನೀನು ಮಾಡ್ಕೊಳ್ಳೋದು? ತಣ್ಣ ಆಗುತ್ತಾ? ತಣ್ಣ. ಅಚ್ಚು ಹೆಂಗಾಗುತ್ತಪ್ಪ? ಹ್ಞೂ.
ಹಾಗೆಯೇ ಇಂಡಸ್ ವ್ಯಾಲಿಯಿಂದ ಒಂದು ಕಡಾಯಿನ ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ಡೆಲಿವರಿ ಆಗಿತ್ತು. ಹಾಗಾಗಿ ಅನ್ಬಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಇದು ರಿವ್ಯೂ ತುಂಬಾ ಕೇಳಿದ್ದೀನಿ, ತುಂಬ ಚೆನ್ನಾಗಿದೆ ಅಂತಲೇ ಬಂದಿದೆ. ಸೊ ಹಾಗಾಗಿ ನಾನು ಕೂಡ ಆರ್ಡರ್ ಮಾಡಿದೆ. ನಾನು ಇದಕ್ಕೂ ಮುಂಚೆ ಸ್ವಲ್ಪ ಕ್ಯಾಸ್ಟ್ ಐರನ್ಸ್ನೆಲ್ಲ ಇಂಡಸ್ ವ್ಯಾಲಿದೆ ಯೂಸ್ ಮಾಡ್ತಿರೋದ್ರಿಂದ ಅದು ರಿವ್ಯೂ ಕೇಳಿದ್ದೆ, ಹಾಗಾಗಿ ಅದು ಕೂಡ ಮಾಡಿದ್ನಲ್ವ, ನನಗೂ ಕೂಡ ತುಂಬ ಇಷ್ಟ ಆಗಿತ್ತು. ಹಾಗಾಗಿ ಇದನ್ನು ಕೂಡ ನೋಡೋಣ ಅಂತ ಹೇಳಿ ಆರ್ಡರ್ ಮಾಡಿದೆ. ತುಂಬಾ ಚೆನ್ನಾಗಿದೆ. ಆ ಲಿಡ್ ಕೂಡ ಅಷ್ಟೇ, ಅಂದರೆ ಗ್ಲಾಸ್ ಲಿಡ್ ಬಂದಿದೆ ಇದಕ್ಕೆ. ಅದು ಕೂಡ ತುಂಬ ವೆಯ್ಟ್ ಇದೆ. ಆಲ್ಮೋಸ್ಟ್ ಇದು ಎಲ್ಲ ಸೇರಿ ವೆಯ್ಟ್ ಬಂದುಬಿಟ್ಟು ಒಂದು ಕೆ ಜಿ ಮುನ್ನೂರು ಗ್ರಾಮ್ ಇರುತ್ತೆ ಟೋಟಲ್ಲು. ತುಂಬ ಗೇಜ್ ಇರುತ್ತೆ, ತುಂಬ ಕ್ವಾಲಿಟಿ ವೈಸ್ ಆಲ್ಮೋಸ್ಟು ಬೇಗನೆ ಅದು ಏನು ತಳ ಹಿಡಿಯೋದಿಲ್ಲ. ಹಾಗಾಗಿ ಇದು ತ್ರೀ ಲೇಯರ್ ಕೂಡ ಇರುತ್ತೆ. ಅಂದರೆ ಅಲ್ಯೂಮಿನಿಯಂ ಸೆಂಟ್ರಲ್ ಇರುತ್ತೆ, ಯಾಕೆಂದರೆ ಅದು ಹೀಟ್ ಪ್ರೊಟೆಕ್ಟ್ ಮಾಡಬೇಕಲ್ವ, ಬೇಗ ಹೀಟ್ ಆಗಲಿ ಅಂತ ಹೇಳಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಗೇಜ್ ಇದೆ. ಇಂಡಸ್ ವ್ಯಾಲಿ ಪ್ರಾಡಕ್ಟ್ಸ್ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಕೂಡ ಟಾಕ್ಸಿನ್ ಫ್ರೀ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಐಟಮ್ಸು. ನನಗಂತೂ ತುಂಬ ಇಷ್ಟ ಆಗಿದೆ. ಇನ್ನು ಮುಂದೆ ನಾನು ಯಾವುದೇ ಒಂದು ಪಾತ್ರೆಗಳನ್ನು ತೊಗೋಬೇಕಂದ್ರೆ ಇಂಡಸ್ ವ್ಯಾಲಿನೇ ಸ್ವಲ್ಪ ಪರ್ಚೇಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಷ್ಟು ಕ್ವಾಲಿಟಿ ಇರುತ್ತೆ, ಹಾಗಾಗಿ ಕಾಸ್ಟ್ ಅನ್ನಿಸ್ಬೋದು, ಬಟ್ ಲೈಫ್ ಟೈಮ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇನ್ನು ಯಾವುದೇ ರೀತಿಯಾಗಿ ನಾವು ನಾನು ಇಂಡಸ್ ವ್ಯಾಲಿಯಿಂದ ಯಾವುದೇ ಒಂದು ಐಟಮ್ ತೊಗೊಂಡ್ರು ನಾನು ರಿವ್ಯೂ ನಿಮಗೆ ತೋರಿಸ್ತೀನಿ. ಇದು ಕೂಡ ಯೂಸ್ ಮಾಡಾದಮೇಲೆ ಹೇಗಿತ್ತು ಅಂತ ಕೂಡ ನಿಮಗೆ ತಿಳಿಸ್ತೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.